ಇವತ್ತು ಈರುಳ್ಳಿ ಅಂತಂದೇನೆ, ಈರುಳ್ಳಿಯನ್ನು ಉಂಟಲ್ಲ ಒಂದು ವರ್ಷದವರೆಗೆ ಹಾಳಾಗದೆ ಇಡ್ಬೋದು, ಅದನ್ನು ನಿಮಗೆ ತೋರಿಸುವ ಇವತ್ತು. ಇದರಲ್ಲಿ ಒಂದು ಕೆಜಿ ಜಾಸ್ತಿ ಈರುಳ್ಳಿ ಉಂಟು, ನಿಮಗೆ ಜಾಸ್ತಿ ಕೂಡ ಈರುಳ್ಳಿ ತಗೊಳ್ಬೋದು. ಈಗ ನೋಡಿ ಈರುಳ್ಳಿ ಕಡಿಮೆ ರೇಟ್ ಉಂಟು, ಕಡಿಮೆ ರೇಟ್ ಇರುವಾಗ ನಾವು ಈ ರೀತಿ ಮಾಡಿ ಇಡ್ಬೋದು. ನಿಮಗೆ ತೋರಿಸ್ತೇನೆ ಹೇಗೆ ಅಂತ. ಮೊದಲಿಗೆ ನೋಡಿ ಈರುಳ್ಳಿ ಸಿಪ್ಪೆ ಎಲ್ಲ ತೆಗಿಬೇಕು. ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ತುಂಡು ಮಾಡಬೇಕು. ನಾನು ಕೆಳಗೆ ದೊಡ್ಡ ಅಗಾಧದ ಪಾತ್ರೆ ಇಟ್ಟಿದ್ದೇನೆ ನೋಡಿ. ನಮಗೆ ಎಷ್ಟು ತೆಳು ಆಗ್ತದೆ ಅಷ್ಟು ತೆಳು ತುಂಡು ಮಾಡಿದರೆ ಆಯಿತು. ಚಾಕುವಲ್ಲಿ ಕೂಡ ತುಂಡು ಮಾಡ್ಬೋದು. ಎರಡು ಈರುಳ್ಳಿಯನ್ನು ತುಂಡು ಮಾಡಿದ್ದೇನೆ, ಈಗ ಬಿಡಿಸಬೇಕು ನೋಡಿ. ಈ ತಟ್ಟೆಯಲ್ಲಿ ಆದರೆ ಉಂಟಲ್ಲ ಬೇಗ ಒಣಗ್ತದೆ. ಬೇರೆ ಯಾವುದಲ್ಲಿ ಕೂಡ ಒಣಗಲಿಕ್ಕೆ ಹಾಕ್ಬೋದು, ಪ್ಲಾಸ್ಟಿಕಲ್ಲಿ ಕೂಡ ಅದು ಬೇಗ ಒಣಗುದಿಲ್ಲ. ಈ ತಟ್ಟೆಯಲ್ಲಿ ಆದರೆ ಬೇಗ ಒಣಗ್ತದೆ. ಇದೊಂದು ಉಂಟಲ್ಲ ಮೂರು ದಿವಸ ಒಣಗಬೇಕು ಚಂದ ಮಾಡಿ. ಮತ್ತು ಒಂದು ದಿವಸ ಒಣಗಿದ ನಂತರ ತೆಗೆದು ಒಳಗಿಡಬೇಕು, ವಾಪಸ್ ಮರು ದಿವಸ ಇಡಬೇಕು. ಬಿಡಿಸಿ ಬಿಡಿಸಿ ಇಟ್ಟರೆ ಬೇಗ ಒಣಗ್ತದೆ. ನಾನು ಸ್ವಲ್ಪ ಮಾಡಿಟ್ಟಿದ್ದೆ ಒಣಗಿಸಿ, ಅದನ್ನು ತೋರಿಸ್ತೇನೆ ನಿಮಗೆ. ಮೊದಲೇ ಮಾಡಿಟ್ಟಿದ್ದೇನೆ, ಒಂದು ಒಂದು ತಿಂಗಳಾಯಿತು. ಎಲ್ಲಿ ಬಿಸಿಲುಂಟು ಅಲ್ಲಿ ಇಟ್ಟರೆ ಆಯಿತು, ಚಂದ ಮಾಡಿ ಒಣಗಬೇಕು. ಮೂರು ದಿವಸ ಒಣಗಬೇಕು. ಈ ಈರುಳ್ಳಿಯನ್ನು ಒಂದು ತಿಂಗಳ ಮೊದಲು ಒಣಗಿಸಿಟ್ಟದ್ದು ನೋಡಿ, ಚಂದ ಮಾಡಿ ಒಣಗಿಸಿಟ್ಟದ್ದು. ಒಂದು ವರ್ಷ ಇಟ್ಟರು ಕೂಡ ಹಾಳಾಗುದಿಲ್ಲ. ಅದು ತುಂಬ ಇತ್ತು, ಅದು ಎಲ್ಲ ಖಾಲಿ ಆಯ್ತು. ಈಗ ನಮಗೆ ಸುಕ್ಕಕ್ಕೆಲ್ಲ ಹಾಕ್ಲಿಕ್ಕೆ ಒಳ್ಳೆದಾಗ್ತದೆ. ಸುಕ್ಕಕ್ಕೆ, ಬಿರಿಯಾನಿಗೆ, ಎಂತಾದ್ರು ಪಲ್ಯ ಮಾಡುದಿದ್ರೆ ಅದಕ್ಕೆ ಕೂಡ ಹಾಕ್ಲಿಕ್ಕೆ ಆಗ್ತದೆ ನೋಡಿ. ಈ ರೀತಿ ಒಣಗಿಸಿ ಇಟ್ಟದ್ದು ನಾನು. ತುಂಬ ಈರುಳ್ಳಿಯನ್ನು ತುಂಡು ಮಾಡಿ ಒಣಗಿಸಿ ಬಾಟಲಲ್ಲಿ ಹಾಕಿಡ್ಬೋದು ನೋಡಿ. ಒಂದು ಬಾಣಲೆ ಇಡುವ, ಇದು ಕಬ್ಬಿಣದ ಬಾಣಲೆ, ಯಾವುದು ಬಾಣಲೆ ಕೂಡ ತಗೊಳ್ಬೋದು ನೋಡಿ. ಎಣ್ಣೆ ಹಾಕದೆ ಫ್ರೈ ಮಾಡಿ ತೋರಿಸ್ತೇನೆ ನಿಮಗೆ. ಎಣ್ಣೆ ಹಾಕಿ ಕೂಡ ಫ್ರೈ ಮಾಡ್ಬೋದು. ಪಕ್ಕ ಫ್ರೈ ಆಗ್ತದೆ, ಒಂದು ನಿಮಿಷದಲ್ಲಿ ಫ್ರೈ ಆಗ್ತದೆ ನಿಮಗೆ. ಬೆಂಕಿ ಮಾತ್ರ ಸ್ವಲ್ಪ ಇದಾಗಬೇಕು, ಇಲ್ಲಾಂದರೆ ಬೆಂಕಿ ಇಲ್ಲಾಂದರೆ ಆಗುದಿಲ್ಲ. ಸುಲಭ ರೀತಿಯಲ್ಲಿ ನಿಮಗೆ ನಾನು ತೋರಿಸುದು. ಅದು ಬಿರಿಯಾನಿ ಮಾಡಲಿಕ್ಕೆ, ನಮಗೆ ಸುಕ್ಕ ಮಾಡಲಿಕ್ಕೆ, ಪಲ್ಯ ಮಾಡಲಿಕ್ಕೆ, ಫ್ರೈ ಮಾಡಲಿಕ್ಕೆ ಈರುಳ್ಳಿ ಹಾಕ್ಬೇಕು ನೋಡಿ. ಇದು ಚಿಕನ್ ಸುಕ್ಕ ಎಲ್ಲ ಮಾಡಲಿಕ್ಕೆ ಈ ರೀತಿ ಫ್ರೈ ಮಾಡಿ ಹಾಕ್ಲಿಕ್ಕೆ ಉಂಟು, ಹಾಕಿದ್ರೆ ಒಳ್ಳೆದಾಗ್ತದೆ. ಅದಕ್ಕೆ ನಾನು ತೋರಿಸುದು. ಹಸಿ ಈರುಳ್ಳಿಯನ್ನು ನಾವು ಫ್ರೈ ಮಾಡ್ತೇವೆ ತಕ್ಷಣ, ಅಂದರೆ ತುಂಡು ಮಾಡಿ ಫ್ರೈ ಮಾಡುದು, ಅದೇ ರೀತಿ ಟೇಸ್ಟ್ ಇದು ಕೂಡ ಇರ್ತದೆ. ಇದು ಮಾತ್ರ ಬೇಗ ಫ್ರೈ ಆಗ್ತದೆ ನಿಮಗೆ ನೋಡಿ. ಕೆಂಪಾಗ್ತಾ ಬಂತು, ಫ್ರೈ ಆಗ್ತಾ ಬಂತು ನೋಡಿ. ಸಾಕಿಷ್ಟು ತೆಗೆಯುವ. ಜಾಸ್ತಿ ಫ್ರೈ ಆಗಿದ್ರೆ ಕಪ್ಪಾದರೆ ಕಹಿ ಆಗ್ತದೆ. ಫ್ರೈ ಆಯ್ತು ನೋಡಿ, ನೋಡಿ ಕರ್ಕುರ ಆಯಿತು. ಈ ರೀತಿ ಆಗ್ತದೆ ನಮಗೆ ರಪಕ್ಕ ಬಿರಿಯಾನಿಗೆ ಹಾಕ್ಲಿಕ್ಕೆಲ್ಲ ಆಗ್ತದೆ. ಮತ್ತು ಜಾಸ್ತಿ ಈರುಳ್ಳಿ ಇದ್ದರೆ ಕೂಡ ಮತ್ತೆ ಒಣಗಿದ ನಂತರ ಸ್ವಲ್ಪ ಆಗೋದು, ಜಾಸ್ತಿ ಆಗುದಿಲ್ಲ.
ಕಡಿಮೆ ರೇಟ್ ಇರುವಾಗ ಈರುಳ್ಳಿ ಅಂತಂದು ಈ ರೀತಿ ನೀವು ಸಹ ತುಂಡು ಮಾಡಿಡಿ, ನಮಗೆ ಸುಲಭ ಆಗ್ತದೆ ಕೂಡ. ನೋಡಿ, ಮೊನ್ನೆ ನೆಟ್ಟ ಅರಶಿನ ಗಿಡ ನೋಡಿ, ನಾನು ನಿಮಗೆ ಬೀಜ ಹಾಕಿ ತೋರಿಸಿದ್ದೇನಲ್ಲ, ಅದೇ ಇದು ನೋಡಿ. ನಮಗೆ ಅರಶಿನ ಕೂಡ ಸಿಗ್ತದೆ ನೋಡಿ, ಇಷ್ಟು ದೊಡ್ಡ ಗಿಡ ಆಗಿದೆ. ಇದನ್ನು ನೆಡುವ ವಿಡಿಯೋ ಮೊನ್ನೆ ಹಾಕಿದ್ದೇನೆ, ನಿಮಗೆ ಇದೇ ರೀತಿ ನೆಡ್ಬೋದು ನೋಡಿ. ಈಗ ಅರಶಿನ ಇಲ್ಲ ಇದರಲ್ಲಿ, ಈಗ ಬರುವ ವರ್ಷ ಅರಶಿನ ಆಗುದು, ಈಗ ಎಲೆ ಮಾತ್ರ ನೋಡಿ. ಈ ಅರಶಿನ ಮಣ್ಣಲ್ಲಿ ಹಾಕಿಟ್ಟದ್ದು ನೋಡಿ ನಾವು, ಹೀಗೆ ಕೂಡ ಹಾಕಿಡ್ಬೋದು, ಜಾಗ ಇದ್ರೆ ಹೀಗೆ ಕೂಡ ಹಾಕಿಟ್ರೆ ನಿಮಗೆ ಇಲ್ಲಿ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ರೆ ಇಲ್ಲಿ ಆಗ್ತದೆ, ಮತ್ತೆ ಬೇಕಿದ್ರೆ ತೆಗೆದು ಬೇರೆ ಕಡೆ ಕೂಡ ನೆಡ್ಲಿಕ್ಕೆ ಆಗ್ತದೆ.